ಹಾಯ್, ನಮಸ್ತೆ ಎಲ್ರಿಗೂ. ನಾನಿವತ್ತು ಈಸಿಯಾಗಿ ಕುಚ್ಚಾಕೋದಕ್ಕೆ ದಾರ ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ. ನಾನಿಲ್ಲಿ ಸಿಲ್ಕ್ ಥ್ರೆಡ್ ತೊಗೊಂಡಿದ್ದೀನಿ. ಇದು 100 ಎಳೆ ಮಾಡ್ಕೊಬೇಕು. ಅದಕ್ಕೆ ಕುಚ್ಚು ಕಟ್ಟೋದಕ್ಕೆ ನಾರ್ಮಲಾಗಿ 100 ಎಳೆ ದಾರನೇ ತೊಗೊಬೇಕು. ಇವಾಗ ನಾನು ಇಲ್ಲಿ ಒಂದು ಭಾರವಾಗಿರೋದು ಏನಾದರೂ ಇಟ್ಕೊಂಡು ನಾನು ಇದನ್ನ ಇಟ್ಕೊಂಡಿದ್ದೀನಿ. ಭಾರ ಇರಬೇಕು, ಹೀಗೆ ಸುತ್ಕೊಬೇಕು. ಹೀಗೆ 100 ಎಳೆನ ಸುತ್ಕೊಬೇಕು. ನಾನಿಲ್ಲಿ ನಿಮಗೆ ತೋರ್ಸೋದಕ್ಕೆ ಅಂತ ಅಂದ್ಬಿಟ್ಟು ಸ್ವಲ್ಪನೇ ತೋರಿಸ್ತಾ ಇದ್ದೀನಿ. ಇಲ್ಲಿ 100 ಎಳೆ ಹಾಕೋದಿಲ್ಲ ನಾನು. ನಾವು ಎಷ್ಟು ಉದ್ದ ಬೇಕಾದರೂ ಒಂದೇ ಸಲ ಮಾಡ್ಕೊಬೋದು. ಒಂದು ಸ್ಯಾರಿಗೆ ಪೂರ್ತಿ ಒಂದೇ ಸಲ ಥ್ರೆಡ್ ಮಾಡ್ಕೊಬೋದು ಈ ಥರ ಆದರೆ. ಈ ಕುಚ್ಚಾಕೋದ್ರಲ್ಲಿ ಥ್ರೆಡ್ ಮಾಡ್ಕೊಳ್ಳೋದೇನೆ ಒಂಥರ ಟಾಸ್ಕ್ ಇದ್ದಾಗೆ. ಅದರಲ್ಲೂ ಈ ಥರ ವೇನಲ್ಲಿ ಮಾಡಿಕೊಂಡ್ರೆ ಈಸಿಯಾಗಿ ಆಗ್ಬಿಡುತ್ತೆ, ಬೇಗನೂ ಕುಚ್ಚಾಕಿದ್ದು ಮುಗಿಯುತ್ತೆ. ನಮಗಿಲ್ಲಿ 100 ಎಳೆ ಥ್ರೆಡ್ ಬೇಕಂತಂದರೆ 50 ರೌಂಡು ಸುತ್ತಿದ್ರೆ ಸಾಕು. ಅದೇ ಇನ್ನೂ ಸ್ವಲ್ಪ ದಪ್ಪ ಕುಚ್ಚು ಕಟ್ತೀವಿ ಅಂತಂದರೆ ಇನ್ನೂ ಒಂದು 5 ರೌಂಡು ಜಾಸ್ತಿ ಸುತ್ಕೊಳ್ಳಿ. ಅಥವಾ ಸಾಕು ನಮಗೆ ಮೀಡಿಯಮ್ಮಾಗಿರಲಿ ಅಂತಂತಂದರೆ 50 ರೌಂಡು ಸುತ್ಕೊಳ್ಳಿ. ಈ ಥರ 50 ರೌಂಡು ಪೂರ್ತಿಯಾಗಿ ಸುತ್ತಕೊಂಡು ನಾನಿಲ್ಲಿ ಸ್ವಲ್ಪನೇ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಈ ಥ್ರೆಡ್ನ ಹೀಗೆ ಕಟ್ ಮಾಡಿ ಇದನ್ನ ಒಂದು ಹೇರ್ ಪಿನ್ ತಗೊಂಡು ಈ ಥರ ಹೇರ್ ಪಿನ್ ತಗೊಂಡು ಅದಕ್ಕೆ ಹಾಕ್ತಾಯಿದ್ದೀನಿ. ಹೀಗೆ ಹೇರ್ ಪಿನ್ನಲ್ಲಿ ಹಾಕ್ಕೊಂಡ್ರೆ ಗ್ರಿಪ್ ಇರುತ್ತೆ, ಥ್ರೆಡ್ಡು ಜಾರೋದಿಲ್ಲ, ಬೇಗ ಕೂಡ ಕುಚ್ಚು ಕಟ್ಬೋದು ಫಾಸ್ಟಾಗಿ. ನೋಡಿ ಈ ಥರ ಬರುತ್ತೆ. ಎಡ್ಜಲ್ಲಿ ಸ್ವಲ್ಪ ಕಟ್ ಮಾಡಿಕೊಂಡು ಕುಚ್ಚು ಕಟ್ಕೊಬೋದು. ಎಷ್ಟು ಬೇಕಾದರೂ ಎಷ್ಟು ಉದ್ದ ಬೇಕಾದರೂ ಮಾಡ್ಕೊಬೋದು ಈಸಿಯಾಗಿ. ನೋಡಿ ಈ ಥರ ಒಂದ್ಸಲಿ ಟ್ರೈ ಮಾಡಿ ನೋಡಿ. ಇವಾಗ ನೆಕ್ಸ್ಟು ಕ್ರೋಶ ಕುಚ್ಚು ಹಾಕೋದಕ್ಕೆ 6 ಎಳೆ ಥ್ರೆಡ್ ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ. ನಾನು ಈ ಥರ ಥ್ರೆಡ್ ಖಾಲಿ ಆಗಿರುತ್ತಲ್ಲ, ಅದು ಟ್ಯೂಬ್ನ ಎಸೆಯಲ್ಲ, ಅದನ್ನೆಲ್ಲ ಇಟ್ಕೊಂಡಿರ್ತೀನಿ. ಈ ಟ್ಯೂಬಿಗೆ 6 ಎಳೆ ಥ್ರೆಡ್ ಮಾಡ್ಕೊಬೋದು. ಅದಿಲ್ಲ ಅಂತಂದರೆ ಈ ಥರ ಪೇಪರ್ನ ಫೋಲ್ಡ್ ಮಾಡ್ಕೊಳ್ಳೋದು. ನಾರ್ಮಲ್ ಒಂದು ಶೀಟ್ ಪೇಪರ್ ತಗೊಂಡು ಹೀಗೆ ಫೋಲ್ಡ್ ಮಾಡಿಕೊಂಡು ಇವನ್ನ ಎತ್ತಿಟ್ಕೊಳ್ಳೋದು. ಈಗ ಹೇಗೆ ಸುತ್ಕೊಳ್ಳೋದು ಅಂತಂದ್ಬಿಟ್ಟು ಹೇಳ್ಕೊಡ್ತೀನಿ ನೋಡಿ. ನಾನಿಲ್ಲಿ ಸ್ವಲ್ಪನೇ ಸುತ್ತಿ ತೋರಿಸ್ತೀನಿ.
ನೋಡಿ, ಈ ಥರ ಥ್ರೆಡ್ನ ಸುತ್ತಕೊಂಡು ಈಗ ಮತ್ತೆ ಇನ್ನೊಂದಕ್ಕೆ ಹೀಗೆ ಫೋಲ್ಡ್ ಮಾಡಿ ಶಿಫ್ಟ್ ಮಾಡ್ತೀನಿ. ನಮಗೆ ಇಲ್ಲಿ ಆರೆಳೆ ಥ್ರೆಡ್ ಬೇಕು. ಆಲ್ಮೋಸ್ಟ್ ಎಲ್ಲ ಕ್ರೋಶಗೂ ಆರೆಳೆ ಥ್ರೆಡ್ಡೇ ಯೂಸ್ ಮಾಡೋದು. ಆರೆಳೆ ಥ್ರೆಡ್ಡಿಗೆ ಐದೆಳೆ ಮಾತ್ರ ಸುತ್ಕೊತೀನಿ. ಇನ್ನೊಂದು ಸುತ್ತಕ್ಕೆ ಅಂತ ತೊಗೊಂಡಿರ್ತೀನಲ್ಲ ಥ್ರೆಡ್ಡು, ಅದನ್ನ ಜಾಯಿಂಟ್ ಮಾಡ್ಕೊತೀನಿ. ಈಗ ನೋಡಿ, ಐದೆಳೆ ಆಗಿದೆ. ಇದ್ರ ಜೊತೆಗೆ ನಾನು ಸುತ್ಕೊಂಡಿರೋ ಥ್ರೆಡ್ ಒಂದು ತೊಗೊಂಡಿದ್ದೀನಿ, ಆರೆಳೆ ಆಯಿತು. ನಾನು ಇದೇ ಥರ ಆರೆಳೆ ಥ್ರೆಡ್ ಸುತ್ತಿಟ್ಕೊಂಡಿರ್ತೀನಲ್ಲ, ಅದು ಮಿಕ್ಕಿರೋ ಥ್ರೆಡ್ಡಿಗೆ ಈ ಥರ ಟೇಪ್ ಹಾಕಿಟ್ಕೊಂಡಿರ್ತೀನಿ, ಬಿಚ್ಕೊಬಾರ್ದು ಅಂತಂದ್ಬಿಟ್ಟು. ನೋಡಿ, ಇದೇ ಥರ ಹೊಸ ಹೊಸ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.